ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸೊ ದರ್ಶನ್ ಅವರ ವಿಷಯದಲ್ಲಿ ಕೆದಕಿದಷ್ಟು ಇನ್ನಷ್ಟು ವಿಷಯಗಳು ಹೊರಗಡೆ ಬರ್ತಾ ಇದೆ. ಸೊ ದರ್ಶನ್ ಅವರು ಮಾಡಿರುವಂಥ ಈ ಕೊಲೆ ಕೇಸ್ ಅಂದರೆ ದರ್ಶನ್ ಮತ್ತು ಅವರ ಟೀಮ್ ಏನಿದೆ ಅವರು ಸೇರ್ಕೊಂಡು ಮಾಡಿರುವಂತಹ ರೇಣುಕಾಸ್ವಾಮಿ ಕೊಲೆಯ ಕೇಸ್ ಜೊತೆಗೆ ಇನ್ನಷ್ಟು ಕೇಸ್ಗಳು ಉದ್ಭವ ಆಗ್ತಾ ಇದೆ. ಅಂದರೆ ಎಲ್ಲ ಮರ್ತಿರೋಂತಹ ಕೇಸ್ಗಳು ಈಗ ಮತ್ತೆ ಜೀವ ಕೊಡ್ತಾ ಇದ್ದಾರೆ ಪೊಲೀಸವರು. ಸೊ ಇನ್ನಷ್ಟು ಕೇಸ್ಗಳು, ಹಳೆ ಕೇಸ್ಗಳನ್ನೆಲ್ಲ ಇವಾಗ ಅವರು ಓಪನ್ ಮಾಡ್ತಾ ಇದ್ದಾರೆ. ಏನಿದೆ ಹಿಸ್ಟ್ರಿ, ಇಷ್ಟು ಟೀಮ್ಗಳ ಹಿಂದೆ ಏನೇನಿದೆ history pin to pin open ಮಾಡ್ತಾ ಇದ್ದಾರೆ. ಹಾಗೆ ಈ ದರ್ಶನ್ ಟೀಮ್ ಅವರು ಇನ್ನೊಬ್ಬ ಯುವಕನ ಮೇಲೆ ಸೇಮ್ ರೇಣುಕಾಸ್ವಾಮಿ ಮೇಲೆ ಯಾವ ರೀತಿ ಒಂದು ದರ್ಪನ ತೋರಿಸಿದ್ದಾರೆ, ಒಂದು ಹತ್ಯೆಗೈದಿದ್ದಾರೆ, ಅದೇ ರೀತಿ ಇನ್ನೊಬ್ಬ ಯುವಕನ ಮೇಲೆ ಕೂಡ ಹೀಗೆ ಮಾಡಿದಾರಂತೆ. ಸೊ ಎಲ್ಲ ಫುಲ್ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ರೇಣುಕಾಸ್ವಾಮಿಗೆ ನ್ಯಾಯ ಸಿಗಲೇಬೇಕು ಅಂತ ಅಂದವರು ಈ ವಿಡಿಯೋ ಮುಖಾಂತರ ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ನಿಮ್ಮೆಲ್ರಿಗೂ ಗೊತ್ತಿರೋ ಹಾಗೆ ರೇಣುಕಾ ಸ್ವಾಮಿಯವ್ರನ್ನ ದರ್ಶನ್ ಟೀಮ್ ಅವರು ಕೊಲೆ ಮಾಡಿದ್ದಾರೆ. ಸೊ ಚಿತ್ರದುರ್ಗದಲ್ಲಿ ಇರುವಂತಹ ರೇಣುಕಾ ಸ್ವಾಮಿನ ಕಿಡ್ನ್ಯಾಪ್ ಮಾಡಿ ಬೆಂಗಳೂರಿಗೆ ಕರೆ ತಂದು ದರ್ಶನ್ ಅವರ ಸ್ನೇಹಿತರಾದಂತಹ ವಿನಯ್ ಶೆಡ್ನಲ್ಲಿ ಕೂಡಾಕಿ ಚಿತ್ರ ಹಿಂಸೆ ಕೊಟ್ಟು, ಮಾನಸಿಕವಾಗಿ ಚಿತ್ರ ಹಿಂಸೆ ಕೊಟ್ಟು ಚೆನ್ನಾಗಿ ಒಡೆದು ಬಡ್ದು ಅವ್ರನ್ನ ಕೊಲೆ ಮಾಡಿ ಡೆಡ್ ಬಾಡಿನ ತೊಗೊಂಡೋಗಿ ಕಾಮಾಕ್ಷಿ ಪಾಳ್ಯದಂಥ ಹತ್ರ ಇರುವಂತಹ ಮೋರಿಲಿ ಬಿಸಾಕಿದ್ದಾರೆ. ಸೊ ಇದು ಪೊಲೀಸ್ಗೆ ಸಿಕ್ಕಿ ಇನ್ವೆಸ್ಟಿಗೇಷನ್ ಮಾಡಿದ ನಂತರ ದರ್ಶನ್ ಹಾಗೆ ಅವ್ರ ಟೀಮ್ನ ಅರೆಸ್ಟ್ ಮಾಡಿದ್ದಾರೆ. ಇನ್ನಷ್ಟು ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಮೂರು ಜನ ಇದ್ದಿದ್ದು ಐದು ಜನ ಆದರು, ಐದು ಇದ್ದವರು ಒಂಬತ್ತಾದರು, ಒಂಬತ್ತಿದ್ದವರು ಹದಿಮೂರು ಜನ ಆದರು, ಹದಿಮೂರು ಇದ್ದವರು ಹದಿನೇಳು ಜನ ಆಗಿದ್ದಾರೆ. ಸೊ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಈ ಗ್ಯಾಂಗ್ ಏನಿದೆ ಅದು ದೊಡ್ಡದಾಗ್ತಾ ಹೋಗ್ತಾ ಇದೆ. ಸೊ ಪ್ರತಿಯೊಬ್ಬರೂ ಕೂಡ ಪ್ರತಿಯೊಂದೊಂದು ಡಿಫ್ರೆಂಟ್ ಆಗಿರುವಂಥ ಮಾಹಿತಿನ ಆಚೆ ಹೊರ ಹಾಕ್ತಾ ಇದ್ದಾರೆ. ಸೊ ಪೊಲೀಸರು ಇನ್ವೆಸ್ಟಿಗೇಷನ್ ಮಾಡ್ತಾ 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 ಕೆದಕಿದಷ್ಟು ಇನ್ನಷ್ಟು ವಿಚಿತ್ರವಾದಂತಹ ವಿಷಯಗಳು ಆಚೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಇಷ್ಟೊಂದು ಕ್ರೂರತೆ ಇತ್ತ ಇವ್ರಿಗೆ, ಇಷ್ಟೊಂದು ಕ್ರೂರಿಗಳ ಇವರು, ಅಷ್ಟು ಹಿಂಸೆ ಕೊಟ್ಟು ಸಾಯಿಸುವಂಥದ್ದು ಏನಿತ್ತು ಅನ್ನೋ ಮಟ್ಟಿಗೆ ಇವರು ರೇಣುಕಾಸ್ವಾಮಿ ಮೇಲೆ ಹಲ್ಲೆಯನ್ನು ಮಾಡಿದ್ದಾರೆ. ರೇಣುಕಾಸ್ವಾಮಿ ಡೆಡ್ ಬಾಡಿ ನೋಡಿದವರಂತೂ ನಿಜವಾಗ್ಲೂ ಅವ್ರ ತಂದೆ ತಾಯಿ ಹೇಗೆ ತಡ್ಕೊಂಡಿದ್ದಾರೆ ಆ ನೋವನ್ನ ಅನ್ನೋದು ನಮಗೆ ಅರ್ಥವಾಗ್ತಾ ಇಲ್ಲ. ಅಷ್ಟು ಕ್ರೂರವಾಗಿ ಅವ್ರಿಗೆ ನೋವು ಮಾಡಿ ಒಡೆದು ಅವ್ರಿಗೆ ಆ ಕೊಲೆನ ಮಾಡಿದ್ದಾರೆ. ಸೊ ಇದು ಯಾರೇ ಮಾಡಿರಲಿ, ಕೊಲೆನ ನ್ಯಾಯ ಸಿಗಲೇಬೇಕು ಅನ್ನೋದಷ್ಟೇ ನಮ್ಮದು ಉದ್ದೇಶ. ನಿಮಗೂ ಈ ಉದ್ದೇಶ ಇದ್ದರೆ ಈ ಮುಖ ಈ ವಿಡಿಯೋ ಮುಖಾಂತರ ಲೈಕ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಹುಡುಕಿದಷ್ಟು ವಿಷಯಗಳು ಆಚೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ಪೊಲೀಸರು ಇನ್ವೆಸ್ಟಿಗೇಷನ್ ಮುಖಾಂತರ ಒಬ್ಬೊಬ್ರದ್ದು ಕೂಡ ಕೊಲೆ ಮಾಡಿರೋಂಥ ಗ್ಯಾಂಗಲ್ಲಿ ಇರುವಂಥ ಒಬ್ಬೊಬ್ಬ ವ್ಯಕ್ತಿದು ಕೂಡ ಹಳೆ ಕೇಸ್ಗಳನ್ನ ತೆಗಿತಾ ಇದ್ದಾರೆ, ರೀ ಓಪನ್ ಮಾಡ್ತಾ ಇದ್ದಾರೆ ಅಂತಲೇ ಹೇಳ್ಬೋದು. ಕೆದಕಿದಷ್ಟು ಇನ್ನಷ್ಟು ವಿಷಯಗಳು ಹೊರಗೆ ಬರ್ತಾ ಇದೆ. ದರ್ಶನ್ ಅವರ ಹಳೆಯ ಮ್ಯಾನೇಜರ್ ಆಗಿರುವಂಥವ್ರು ಕೂಡ ಕಾಣೆಯಾಗಿ ಏಳು ವರ್ಷಗಳಾಗಿದೆಯಂತೆ, ಇದುವರೆಗೂ ಅವರು ಸಿಕ್ಕಿಲ್ವಂತೆ, ಕಾಂಟ್ಯಾಕ್ಟ್ಗೆ ಯಾರಿಗೂ ಸಿಕ್ಕಿಲ್ವಂತೆ. ಸೊ ಈ ವಿಷಯನೂ ಕೂಡ ಇವಾಗ ಹೊರ ಬರ್ತಾ ಇದೆ. ಇದು ಒಂದು ವರ್ಷದ ಹಿಂದೆ ನಡೆದಿರೋಂಥ ವಿಷಯ. ಇದು ಕೂಡ ಈ ಕೇಸ್ ಕೂಡ ರೀಓಪನ್ ಆಗಿದೆ.
ಹಾಗೆ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ಮಾಡಿರುವಂತಹ ಎಲ್ಲ ಆರೋಪಿಗಳ ಮೇಲೆ ಇಪ್ಪತ್ತೊಂದು ಸಾಕ್ಷಿಗಳನ್ನ ಪೊಲೀಸವರು ರೆಡಿ ಮಾಡ್ಕೊಂಡಿದ್ದಾರಂತೆ, ಸ್ಟ್ರಾಂಗ್ ಎವಿಡೆನ್ಸ್ನ ರೆಡಿ ಮಾಡ್ಕೊಂಡಿದ್ದಾರಂತೆ. ಅದರಲ್ಲೂ ದರ್ಶನ್ ಅವ್ರ ಮೇಲಂತೂ ಇನ್ನೂ ಸ್ಟ್ರಾಂಗಾಗಿ ಎವಿಡೆನ್ಸ್ನ ಕಲೆಕ್ಟ್ ಮಾಡಿದಾರಂತೆ. ಸೊ ದರ್ಶನ್ ಅವರ ಅರೆಸ್ಟ್ ಆಗೋದಕ್ಕಿಂತ ಮುಂಚೆನೇ ಕೆಲವೊಂದು ಸಾಕ್ಷಿಗಳನ್ನ ಪೊಲೀಸರು ರೆಡಿ ಮಾಡಿಕೊಂಡು ಅದಾದ ನಂತರ ಅವ್ರನ್ನ ಅರೆಸ್ಟ್ ಮಾಡಿರೋದು. ಯಾಕಂತಂದರೆ ಒಬ್ಬರು ಸ್ಟಾರ್ ನಟರನ್ನ ಅರೆಸ್ಟ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ. ಅವ್ರಿಗೆ ಗೊತ್ತಿತ್ತು ಒಬ್ಬ ಸ್ಟಾರ್ ನಟನನ್ನು ಅರೆಸ್ಟ್ ಮಾಡಬೇಕು ಅಂದರೆ ಸುಮ್ಮನೆ ಹೋದರೆ ಅದು ಸಾಧ್ಯವಿಲ್ಲ, ಸಾಕ್ಷಿ ಸಮೇತವಾಗಿ ಹೋಗಬೇಕು ಅಂತ ಎಲ್ಲ ಎವಿಡೆನ್ಸ್ನ ಕಲೆಕ್ಟ್ ಮಾಡಿಕೊಂಡು ನಂತರ ದರ್ಶನ್ ಅವ್ರನ್ನ ಅರೆಸ್ಟ್ ಮಾಡಿದ್ದಾರೆ. ಸೊ ಇದಾದ ಬಳಿಕ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಆರೋಪಿಗಳು ಸಿಗ್ತಾ ಹೋಗ್ತಾರೆ. ಒಬ್ಬೊಬ್ಬರನ್ನೇ ಇನ್ವೆಸ್ಟಿಗೇಷನ್ ಮಾಡ್ತಾ ಮಾಡ್ತಾ ಇನ್ನೊಬ್ಬರು ಆ್ಯಡ್ ಆಗ್ತಾ ಹೋಗ್ತಾರೆ. ಅದರಲ್ಲೂ ಅನು ಅನ್ನೋರು ಕೂಡ ಈ ವಿಷಯದಲ್ಲಿ ಇನ್ವಾಲ್ವ್ ಆಗಿದ್ದಾರೆ ಅಂತ ಒಂದು ವಿಷಯ ಕೇಳಿ ಬರುತ್ತೆ. ಅವರು ನಾಪತ್ತೆ ಆಗಿದ್ದರು. ಸೊ ಎಲ್ಲಿ ನಾನು ಸಿಗಾಕೋತೀನಿ ಅಂತ ಹೇಳಿಬಿಟ್ಟು ಅವರು ನಾಪತ್ತೆ ಆಗಿದ್ದರು. ಅದಾದಮೇಲೆ ಅವರೇ ಬಂದು ಸರೆಂಡರ್ ಆಗಿದ್ದಾರಂತೆ. ಈ ವಿಷಯನ ತಿಳಿದ ಅವರ ತಂದೆಯವರು ಕೂಡ ತುಂಬಾ ಅವರು ಯೋಚನೆಗೊಳಗಾಗಿ ಅವ್ರಿಗೆ ಹಾರ್ಟ್ ಅಟ್ಯಾಕ್ ಆಗಿದೆ. ಸೊ ಇದೆಲ್ಲ ನೋಡ್ತಾ ಇದ್ದರೆ ಇದು ಇದೆಲ್ಲ ಯಾಕೆ ಬೇಕಿತ್ತು ಅಂತ ಅನಿಸುತ್ತೆ. ಎಲ್ಲೋ ಒಂದು ಮೆಸೇಜ್ಗೋಸ್ಕರ ಇಷ್ಟು ಜನ ಜೀವನ ಹಾಳೋಯ್ತಾ ಅಂತ ಅನಿಸುತ್ತೆ. ಸೊ ಅದರಲ್ಲೂ ಅವ್ರ ತಂದೆ ತಾಯಿಗಳು ಎಷ್ಟು ಯೋಚನೆ ಮಾಡ್ತಾ ಇದ್ದಾರೆ. ರೇಣುಕಾಸ್ವಾಮಿ ಜೀವ ಹೋಗೋದಲ್ದೇ ಆರೋಪಿ ಆಗಿರುವಂತಹ ಅನುಕುಮಾರ್ ಅವರ ತಂದೆಯ ಜೀವನೂ ಕೂಡ ಹೋಗಿದೆ. ಇಲ್ಲಿ ಎರಡು ಜೀವಗಳು ಹೋದಂತಾಯಿತು. ಸೊ ತಂದೆಯ ಅಂತ್ಯಕ್ರಿಯೆಗೆ ಪೊಲೀಸರು ಅವಕಾಶ ಕೊಡ್ತಾರ ಕಾದು ನೋಡಬೇಕಾಗಿದೆ. ಹಾಗೆ ಇನ್ನೊಂದು ವಿಷಯ ಅಂತಂದರೆ ಈ ಗ್ಯಾಂಗ್ ಅವರು ಇನ್ನೊಬ್ಬ ಯುವಕನ ಮೇಲೆ ಹಲ್ಲೆ ಮಾಡಿದ್ದಾರೆ. ಸೊ ದರ್ಶನ್ ಅವರ ಆಪ್ತ ಏನಿದ್ದಾನೆ ವಿನಯ್ ಅನ್ನೋನು, ಸೊ ಇವನು ಕೂಡ ಒಬ್ಬ ವ್ಯಕ್ತಿಗೆ ವಿಕೃತವಾಗಿ ಹೊಡೆದು ಅವನಿಗೆ ಹಿಂಸೆಯನ್ನು ನೀಡಿದ್ದಾನೆ. ಇವಾಗ ಹೇಗೆ ಪವಿತ್ರ ಗೌಡರ ವಿಷಯಕ್ಕೆ ಒಂದು ಕೊಲೆ ಆಯಿತೋ ಆವಾಗ್ಲೂ ಕೂಡ ಒಂದು ಹುಡುಗಿಯ ವಿಷಯಕ್ಕೆ ವಸಂತ್ ಎಂಬ ಹುಡುಗನ ಮೇಲೆ ಹಲ್ಲೆ ಮಾಡಿದ್ದಾರೆ. ವಸಂತ್ ಎಂಬುವನು ಫ್ಯಾಷನ್ ಫೋಟೋಗ್ರಾಫರ್ ಆಗಿರ್ತಾನೆ. ಸೊ ಇವನು ಒಬ್ಬ ಮಾಡೆಲ್ ಜೊತೆ ತುಂಬಾನೇ ಕ್ಲೋಸ್ ಆಗಿರ್ತಾನೆ.
ಸೊ ಇಲ್ಲಿ
ಅಜಯ್ ಸಿಂಗ್ ಎಂಬಾತನಿಗೆ ಇದು ಇಷ್ಟ ಆಗದೇನೆ ವಿನಯ್ಗೆ ಸುಪಾರಿನ ಕೊಡ್ತಾನೆ ವಸಂತ್ಗೆ ಎದುರಿಸೋದಕ್ಕೆ. ಸೊ ಅದಾದ ನಂತರ ವಿನಯ್ ಒಂದು ಆಫೀಸ್ ಥರ ಇರೋ ರೂಮ್ಗೆ ಕರ್ಕೊಬಂದು ವಸಂತ್ಗೆ ಚೆನ್ನಾಗಿ ಹೊಡಿತಾನೆ. ವಸಂತ್ಗೆ ಒಂದು ಚೂರು ಮಾತಾಡೋದಕ್ಕೆ ಅವಕಾಶನ ಕೊಡೋದಿಲ್ಲ. ಬ್ರೋ ನನಗೆ ಒಂದು ಚಾನ್ಸ್ ಕೊಡಿ, ಹೊಡಿಬೇಡಿ ಹೊಡಿಬೇಡಿ ಅಂತ ಎಷ್ಟೇ ರಿಕ್ವೆಸ್ಟ್ ಮಾಡಿಕೊಂಡ್ರು ಕೂಡ ಅವನು ಕಿರಿಚಿದಷ್ಟು ಅವ್ರಿಗೆ ಜೋರಾಗಿ ಏಟನ್ನು ಹೊಡಿತಾ ಇರ್ತಾರೆ. ಸೊ ಚೇರಲ್ಲಾಗಿರ್ಬೋದು, ಹಾಗೇನೆ ಇಷ್ಟ ಬಂದ ಜಾಗಕ್ಕೆ ಒದ್ದಿ ಹೊಡೆದು ಎಲ್ಲ ಹಿಂಸೆನ ಕೊಟ್ಟಿದ್ದಾರೆ.
ಆದರೆ
ಇದ್ರ ಬಗ್ಗೆ ಯಾವುದೇ ಸ್ಟೇಷನಲ್ಲಿ ಪ್ರಕರಣ ದಾಖಲಾಗಿರೋದು ಇನ್ನೂ ಮಾಹಿತಿ ಸಿಕ್ಕಿಲ್ಲ. ಅದಾದ ನಂತರ ದರ್ಶನ್ ಅವರು ಇನ್ನೊಬ್ಬ ನಿರ್ಮಾಪಕನಿಗೆ ಕೊಲೆ ಬೆದರಿಕೆನ ಹಾಕಿದ್ರಂತೆ. ಸೊ ಏನದು, ಯಾಕೆ ಕೊಲೆ ಬೆದರಿಕೆನ ಹಾಕಿದ್ರು ತಿಳಿಸ್ಕೊಡ್ತೀನಿ. ಹಾಗೆ ಈ ವಿಡಿಯೋ ನೋಡ್ತಾ ಇರೋರೆಲ್ಲ ಕೂಡ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಮಾಡಿ. ದರ್ಶನ್ ಅವ್ರ ಫ್ರೆಂಡು ನಿರ್ಮಾಪಕ ಭರತ್ ಎಂಬುವರು ಮಾಡ್ತಾ ಇರೋಂಥ ಮೂವಿಲಿ ಆ್ಯಕ್ಟ್ ಮಾಡ್ತಾ ಇರ್ತಾರೆ. ಸೊ ಅರ್ಧ ಮೂವಿ ಕಂಪ್ಲೀಟ್ ಆಗಿರುತ್ತೆ. ಇನ್ನರ್ಧ ಮೂವಿ ಕಂಪ್ಲೀಟ್ ಆಗೋ ಅಷ್ಟರಲ್ಲಿ ಏನೋ ಒಂದು ರೀಸನ್ಗೆ ಸ್ಟಾಪ್ ಆಗಿರುತ್ತೆ. ಆವಾಗ ದರ್ಶನ್ ಅವರು ನಿರ್ಮಾಪಕ ಭರತ್ಗೆ ಕಾಲ್ ಮಾಡಿ ಮೂವಿನ ಕಂಟಿನ್ಯೂ ಮಾಡು, ಇಲ್ಲ ಅಂತಂದರೆ ನೀನು ಇಲ್ಲಿ ಭೂಮಿ ಮೇಲೆ ಇಲ್ಲದೇ ಇರೋಂಗೆ ಮಾಡಿಬಿಡ್ತೀನಿ ಅಂತ ಆವಾಜ್ ಹಾಕಿದ್ದಾರೆ. ಆವಾಗ ಭರತ್ ಅವರು ಕೂಡ ಇಲ್ಲ ಬಾಸ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇಲ್ಲಿ ಈ ಥರ ಬೆದರಿಕೆ ಆಗೋದಕ್ಕೆ ಒಂದು ಕಾರಣ ಇದೆ. ಯಾಕಂತ ಹೇಳಿದರೆ ದರ್ಶನ್ ಅವರ ಫ್ರೆಂಡೇ ಈ ಮೂವಿಲಿ ಆ್ಯಕ್ಟ್ ಮಾಡ್ತಾ ಇರೋದು. ಅದಕ್ಕೋಸ್ಕರ ಭರತ್ ಅವ್ರಿಗೆ ಕೊಲೆ ಬೆದರಿಕೆಯನ್ನು ದರ್ಶನ್ ಅವ್ರು ಹಾಕಿದ್ದಾರೆ. ದರ್ಶನ್ ಅವರು ಅರೆಸ್ಟ್ ಆದ ನಂತರ ಭರತೇ ಬಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ನನಗೆ ಕೊಲೆ ಬೆದರಿಕೆ ಬಂದಿದೆ ದರ್ಶನ್ ಅವ್ರ ಕಡೆಯಿಂದ ಅಂತ ಮೀಡಿಯಾದಲ್ಲೂ ಕೂಡ ಭರತ್ ಅವರು ಹೇಳ್ಕೊಂಡಿದ್ದಾರೆ. ಸೊ ಇದ್ರ ಬಗ್ಗೆ ನಿಮಗೆಲ್ಲ ಏನು ಅನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ.